ಬೆಂಗಳೂರಿನಲ್ಲಿ ಚಾಕುವಿನಿಂದ ಇರಿದು ಯುವಕನ ಕೊಲೆ ಆದಂತಹ ಪ್ರಕರಣ ನಾಯಂಡಹಳ್ಳಿಯ ಅಂಬೇಡ್ಕರ್ ಕಾಲೋನಿಯಲ್ಲಿ ಈ ಘಟನೆ ನಡೆದಿದೆ. ಗಾಡಿ ಪಾರ್ಕಿಂಗ್ ವಿಚಾರಕ್ಕೆ ಗುಣ ಎಂಬಾತನಿಗೆ ಚಾಕು ಇರಿದು ಕೊಲೆ ಮಾಡಲಾಗಿದೆ. ಮನೆ ಬಳಿ ಪಾರ್ಕಿಂಗ್ ವಿಚಾರಕ್ಕೆ ಅಕ್ಕಪಕ್ಕದ ಮನೆಯವರ ಗಲಾಟೆ ಯಾವಾಗಲೂ ಕೂಡ ನಡೀತಾ ಇತ್ತು. ಮೃತ ಗುಣ ಜೊತೆ ಪಕ್ಕದ ಮನೆಯ ಆರೋಪಿ ವಿನೋದ್ ಜಗಳ ತೆಗೆದಿದ್ದ. ಜಗಳ ಬಿಡಿಸೋದಕ್ಕೆ ಬಂದ ವೇಲು ಮತ್ತು ಗುಣಗೆ ಚಾಕು ಇರಿದಿದ್ದಾನೆ ವಿನೋದ್. ಗುಣಗೆ ಕುತ್ತಿಗೆ ಹಾಗೂ ವೇಲುಗೆ ಬೆನ್ನಿಗೆ ಚಾಕುವಿನಿಂದ ಇರಿದು ಅಲ್ಲಿಂದ ಪರಾರಿಯಾಗಿದ್ದಾನೆ. ತೀವ್ರ ರಕ್ತಸ್ರಾವದಿಂದ ಗುಣ ಮೃತಪಟ್ಟರೆ ವೇಲುನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬ್ಯಾಟರಾಯನಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ಆರೋಪಿ ವಿನೋದ್ಗಾಗಿ ಶೋಧ ಕೂಡ ನಡೆದಿದೆ. ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿದ್ದ ಮೂವರು ಸ್ನೇಹಿತರು ಜೈಲಿನಿಂದ ಬಂದು ಅಂಬೇಡ್ಕರ್ ಕಾಲೋನಿಯಲ್ಲೇ ವಾಸ ಇದ್ರು. ಗಾಡಿ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಆಗತ್ತೆ. ಈ ಗಲಾಟೆಯಲ್ಲಿ ಸ್ನೇಹಿತರಿಗೆ ಚಾಕು ಇರಿದು ವಿನೋದ್ ಪರಾರಿಯಾಗಿದ್ದಾನೆ. ಆತನಿಗಾಗಿ ಈಗ ಹುಡುಕಾಟ ನಡೆದಿದೆ.
ಬೆಂಗಳೂರಿನ ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾಯಂಡಹಳ್ಳಿ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ರೌಡಿ ಶೀಟರ್ ಓರ್ವನಿಂದ ಆತನ ಸ್ನೇಹಿತನ ಕೊಲೆ ಆಗಿರುವಂತಹ ಘಟನೆ ನಡೆದಿರುವಂಥದ್ದು. ಪ್ರಸ್ತುತ ಆ ಘಟನೆ ನಡೆದಂತಹ ಜಾಗದಲ್ಲಿ ನಾನಿದ್ದೇನೆ. ನೀವು ಗಮನಿಸ್ತಾ ಇರುವಂಥದ್ದು ಇದು ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಜಾಗ. ನಾಯಂಡಹಳ್ಳಿ ಮೆಟ್ರೋ ಸ್ಟೇಷನ್ ಅನ್ನು ಕೂಡ ನೀವು ಗಮನಿಸ್ತಾ ಇರುವಂಥದ್ದು. ನಾಯಂಡಹಳ್ಳಿ ಮೆಟ್ರೋ ಸ್ಟೇಷನ್ನ ಪಕ್ಕದಲ್ಲೇ ಆಗಿರುವಂತಹ ಘಟನೆ ಇದು. ನಿನ್ನೆ ತಡರಾತ್ರಿ ಏಳು ಮೂವತ್ತರ ಸುಮಾರಿಗೆ ಗುಣ ಎಂಬಾತನ ಕೊಲೆ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ವಿನೋದ್, ಲಂಬುಕುಮಾರ್ ಮತ್ತಿತರರು ಸೇರಿಕೊಂಡು ಕೊಲೆಯನ್ನು ಮಾಡಿದ್ದಾರೆ ಎನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. ಈ ವಿನೋದ್ ಮತ್ತೆ ಗುಣ ಹಾಗೆ ವೇಲು ಇವರೆಲ್ಲರೂ ಕೂಡ ಇಲ್ಲಿನ ಸ್ನೇಹಿತರಾಗಿರ್ತಾರೆ. ನಿನ್ನೆ ಗುಣ ಮತ್ತೆ ವೇಲು ಹಾಗೆ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಠಾಣೆಗೆ ಹೋಗಿ ಮತ್ತೆ ಇನ್ನಿತರ ಸ್ಥಳಗಳಿಗೆ ಹೋಗಿ ವಾಪಸ್ ಬರುವಂತಹ ಸಂದರ್ಭದಲ್ಲಿ ವಿನೋದ್ ಮತ್ತೆ ಲಂಬುಕುಮಾರ್ ಎನ್ನುವಂಥವರು ಅಟ್ಯಾಕ್ ಅನ್ನ ಮಾಡ್ತಾರೆ ಎನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. ಈ ಸ್ಥಳದಲ್ಲಿ ಪ್ರತ್ಯಕ್ಷದರ್ಶಿಗಳು ಕೂಡ ಹೇಳುವಂತಹ ಪ್ರಕಾರ ಏಳು ಮೂವತ್ತರ ಸುಮಾರಿಗೆ ಏಕಾಏಕಿ ಅವರ ಜೊತೆಗೆ ಮಾತನಾಡ್ತಾ ಇದ್ದಂಥವರು ಅಟ್ಯಾಕ್ ಅನ್ನ ಮಾಡಿ ಚಾಕು ಇರಿದು ಕೊಲೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ ಎನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. ಈ ಹಿಂದೆಯೂ ಕೂಡ ಇವರ ಮೇಲೆ ಕೆಲವು ಪ್ರಕರಣಗಳು ಕೂಡ ಕೇಳಿ ಬಂದಿತ್ತು. ಅವರ ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಆ ಸಂದರ್ಭದಲ್ಲಿ ತದನಂತರ ಹೊರಗಡೆ ಬಂದಂತಹವರು ಆರಾಮಾಗಿ ಬದುಕ್ತಾ ಇದ್ರು, ಯಾವುದೇ ರೀತಿಯಾದಂತಹ ತಂಟೆಗಳಿಲ್ಲದೆ ಬದುಕ್ತಾ ಇದ್ರು ಅನ್ನುವಂಥ ಒಂದು ನಿಟ್ಟಿನಲ್ಲೂ ಕೂಡ ವಿಚಾರಗಳನ್ನ ಸ್ಥಳೀಯರು ಹಾಗೆ ಕುಟುಂಬಸ್ಥರು ಹೇಳ್ತಾ ಇರುವಂಥದ್ದು. ಆದ್ರೆ ಕೆಲ ದಿನಗಳ ಹಿಂದೆ ಆಟೋ ನಿಲ್ಲಿಸುವಂತಹ ವಿಚಾರಕ್ಕೆ ಗುಣ ಎಂಬಾತನ ಆಟೋ ಮೇಲೆ ದಾಳಿಯನ್ನ ಮಾಡಿದ್ರು. ತದನಂತರ ಅಲ್ಲೂ ಕೂಡ ಹಲ್ಲೆ ಆಗಿತ್ತು ಅನ್ನೋ ನಿಟ್ಟಿನಲ್ಲಿ ಅದರ ನಂತರ ಪೊಲೀಸರು ಅವರನ್ನ ಠಾಣೆಗೆ ಕರೆಸಿ ರಾಜಸಂಧಾನವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ರು. ನಿನ್ನೆ ಗಲಾಟೆಯ ವೇಳೆಯಲ್ಲಿ ಇಲ್ಲೇ ಸ್ಥಳೀಯರೊಬ್ಬರ ಕಾರು ಕೂಡ ಡ್ಯಾಮೇಜ್ ಆಗಿರುವಂತಹ ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸ್ತಾ ಇರುವಂಥದ್ದು. ಇವರ ಕಾರಿನ ಮೇಲೂ ಕೂಡ ಏನು ಹೊಡೆದಾಡ್ಕೊಂತ ಹೊಡೆದಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಇವರ ಕಾರಿನ ಮೇಲೆ ಬಿದ್ದಂತಹ ಸಂದರ್ಭದಲ್ಲಿ ಕಾರು ಕೂಡ ಡ್ಯಾಮೇಜ್ ಆಗಿದೆ. ರಸ್ತೆ ಮೇಲೆ ಆತನ ಗುಣನ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಆತನನ್ನು ಕೊಲೆ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಆತನ ಜೊತೆಗಿದ್ದಂತಹ ವೇಲು ಎಂಬಾತ ಕೂಡ ಸೀರಿಯಸ್ ಆಗಿದ್ದಾನೆ. ಆತನನ್ನು ಕೂಡ ಆಸ್ಪತ್ರೆಗೆ ದಾಖಲಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಘಟನೆ ನಡೀತಾ ಇದ್ದ ಹಾಗೆ ಬ್ಯಾಟರಾಯನಪುರ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ, ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ವಿನೋದ್ ಏನಿದ್ದಾನೆ ಆತ ರೌಡಿ ಶೀಟರ್ ಆಗಿರುವಂತಹ ಕಾರಣ ಸ್ಥಳದಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಗಾ ವಹಿಸುವಂತಹ ಕೆಲಸವನ್ನು ಪೊಲೀಸರು ಮಾಡಿರುವಂಥದ್ದು. ಇನ್ನೊಂದು ಕಡೆಯಲ್ಲಿ ಕೆ ಎಸ್ ಆರ್ ಪಿ ತುಕಡಿಯನ್ನು ಕೂಡ ನಿಯೋಜನೆಯನ್ನು ಮಾಡುವಂತಹ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡಿರುವಂಥದ್ದು. ಈ ವಿನೋದ್ ಯಾರಿದ್ದಾನೆ ಆರೋಪಿ, ಈತ ರೌಡಿ ಶೀಟರ್ ಆಗಿರುವಂತಹ ಕಾರಣದಿಂದಾಗಿ ಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಾಗಿರಬಾರದು. ಜೊತೆಗೆ ಕಲ ಕಳೆದ ಕೆಲ ದಿನ ದಿನಗಳಿಂದಲೂ ಕೂಡ ಈ ರೀತಿಯಾದಂತಹ ಘಟನೆಗಳು ಎರಡು ಗುಂಪುಗಳ ನಡುವೆ ನಡೀತಾ ಇದ್ದಂತಹ ಕಾರಣದಿಂದಾಗಿ ಯಾವುದೇ ರೀತಿಯಾದಂತಹ ಬಿಗುವಿನ ವಾತಾವರಣ ಸೃಷ್ಟಿಯಾಗಬಾರದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತನ್ನು ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಗಳಿಗಾಗಿ ಹುಡುಕಾಟ ನಡೆಸುವಂತಹ ಕೆಲಸವನ್ನು ಪೊಲೀಸರು ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆಗೆ Sharath, Asianet Suvarna News, Bengaluru.
Sir, ನಾನು ಒಂಬತ್ತು ಗಂಟೆಗೆ ನನಗೂ ಗೊತ್ತಾಗಲಿಲ್ಲ. ನಮ್ಮ ಮನೆಯವರಿದ್ದರು. ನಮ್ಮ ಮನೆಯವ್ರು ನಾನು ಆಚೆಯಿಂದ ಬಂದಾಗ ಇಲ್ಲಿ ಗಲಾಟೆ ಆಗಿದೆ ಅಂತ ಹೇಳಿದ್ರು. ನಾನು ನೋಡಿಲ್ಲ. ಬಟ್ ಯಾವ ವಿಷಯಕ್ಕೆ ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಬೆಳಗ್ಗೆ ಈಗ ನಮ್ಮ ಮಿಸಸ್ ಕೆಳಗಡೆ ಬಂದಾಗ ಇಲ್ಲಿ ನೋಡಿದಾಗ ಗಾಡಿ ಈ ಥರ ಇದಾಗಿತ್ತು. ಆ ಗಾಡಿ ನೋಡಿದಾಗ ಬಂದ್ಬಿಟ್ಟು ನಾನು ನೋಡ್ತಾ ಇದ್ದೆ, ಆ ಬಂಪರೆಲ್ಲ ಹೊಡೆದಾಕಿದ್ರು. ಬಟ್ ಯಾರು ಅಂತ ನನಗೂ ಅಷ್ಟಾಗಿ ಗೊತ್ತಿಲ್ಲ, ಏನು ಗಲಾಟೆ ಅಂತ.
ಇವ್ರ ಮಗ ಜೀವ ಕೊಟ್ಟನಂತೆ. ಜೀವ ಕೊಟ್ಟು ಅದಕ್ಕೆ ಅವನ ಜೀವ, ನಮ್ಮ ಹುಡುಗನ ಜೀವ ಅವ್ನು ತೆಗೆದ್ಬಿಟ್ಟ. ಗೊತ್ತಿಲ್ಲ ಸರ್, ಏನೋ ಮುಂಚೆ ಒಂದು ಶುಕ್ರವಾರ ಗಲಾಟೆ ಆಗಿದೆ. ಅವನು ಹೇಳಿದಾನೆ ಬಂದು ನಾವು ಮಾತಾಡೋಣ ಅಂತ. ಈ ಹುಡುಗ ಕರ್ಕೊಂಡು ಹೋಗಿದ್ದಾನೆ, ಯಾರು ವಿನೋದ್ ಅನ್ನೋವನು. ಕರ್ಕೊಂಡು ಹೋಗಿ ರೋಡ್ಗೆ ಹೋಗಿಲ್ಲ, ರೋಡ್ಗೆ ಇಲ್ಲಿ ಮೂಳೆ ಇಸ್ತ್ರಿ ಮಾಡ್ತಾರಲ್ಲ ಅಲ್ಲಿ ಹೋಗಿ ಏನು ಮಾಡಿದ
சார். அவன் பிபிஎம்பி வேலை செய்கிறான் சார். அவன் பிபிஎம்பி வேலை செஞ்சுட்டு ஃப்ரெண்டுங்க சார். அவங்க ஃப்ரெண்டில் என்னவோ பேசிட்டு சமாதானம் பண்ண போகிறதுக்கு அந்த மாதிரி பண்ணிட்டான் சார்.
ಅವನು ಇವಾಗ ಹೊಡೆದ್ರಲ್ಲ.
சமாதானம் பண்ண போகிறது வேண்டாம், இந்த மாதிரி சண்டைலாம் வேணாம்டா, நம்ம எல்லாம் ஒன்றா இருக்கலாம் அப்படின்னு.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.